ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಮುಂಜಾನೆಯಲ್ಲಿ ದೇವರ ವಾಕ್ಯವನ್ನ ಆಲಿಸುವ ಎಲ್ಲ ದೇವಜನರಿಗೂ ಪ್ರಿಯರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಪ್ರಿಯ ದೇವರ ಮಕ್ಕಳೇ, ಈ ಒಂದು ಮುಂಜಾನೆಯಲ್ಲಿ ನಾವು ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಎರಡು ಕೊರಿಂಥ್ಯ ಮೂರನೇ ಅಧ್ಯಾಯ ಎರಡನೇ ವಚನವನ್ನ ನಾವು ಓದಿಕೊಳ್ಳೋಣ. ವಾಕ್ಯ ಹೀಗೆ ಹೇಳ್ತದೆ: ನೀವೇ ನಮ್ಮ ಯೋಗ್ಯತಾ ಪತ್ರ, ಅದು ನಮ್ಮ ಹೃದಯಗಳಲ್ಲೇ ಬರೆದದೆ. ಆ ಪತ್ರವನ್ನು ಎಲ್ಲರೂ ಬಲ್ಲರು, ಎಲ್ಲರೂ ಓದುತ್ತಾರೆ. ಆಮೇನ್, ಹಲ್ಲೆಲೂಯಾ. ಇಲ್ಲಿ ಪೌಲನು ಈ ಕೊರಿಂಥ ಸಭೆಯವರಿಗೆ ಹೇಳುವಾಗ, ನೀವೇ ನಮ್ಮ ಯೋಗ್ಯತಾ ಪತ್ರ ಮಾತ್ರವಲ್ಲ, ಅದು ನಿಮ್ಮ ಹೃದಯದ ಮೇಲೆ ಬರೆದಿದೆ, ಎಲ್ಲರೂ ಅದನ್ನ ಬಲ್ಲವರು ಬಲ್ಲರು, ಅದು ಎಲ್ಲರೂ ಓದಿಕೊಳ್ತಾರೆ ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ನಮಗೆ ನಮ್ಮ ಕುರಿತಾದಂತ ಯಾವುದೇ ಒಂದು ಪತ್ರಗಳು ಕೊಡಬೇಕಾಗಿಲ್ಲ, ಯಾವುದೇ ಒಂದು ಆ ಲಿಖಿತ ರೂಪದಲ್ಲಿ ಬರೆದು ಕೊಡ್ಬೇಕಾಗಿಲ್ಲ. ನಾವು ಒಳ್ಳೆಯವರೋ ಒಳ್ಳೆಯವರಲ್ಲವೋ, ಉತ್ತಮರೋ ಶ್ರೇಷ್ಠರೋ ಅಲ್ಲವೋ, ನಾವು ಏನಾಗಿದ್ದೀವಿ, ನಾವು ಹೆಂಗಿದ್ದೀವಿ ಅನ್ನೋಂಥದ್ದನ್ನ ಯಾವುದೇ ರೀತಿಯಲ್ಲಿ ನಾವು ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಪತ್ರ ಬರ್ಕೊಡೋಂಥ ಅವಶ್ಯಕತೆ ಇಲ್ಲ. ಪೌಲನು ಹೇಳ್ತಾನೆ ಆ ಸಭಾ ವಿಶ್ವಾಸಿಗಳಿಗೆ, ದೇವ ಜನರಿಗೆ, ನೀವೇ ನಮ್ಮ ಯೋಗ್ಯತಾ ಪತ್ರ, ಅದನ್ನ ನಿಮ್ಮ ಹೃದಯಗಳಲ್ಲಿ ಬರೆಯಲ್ಪಟ್ಟಿದೆ, ಅದನ್ನ ಜನರು ಬಲ್ಲರು, ಅದನ್ನ ಓದುತ್ತಾರೆ ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನಿಮ್ಮ ಮುಂದಿಗೆ ಮಾತನಾಡುವಂತ ವಿಚಾರವನ್ನ ನಾನು ನಿಮಗೆ ತಿಳಿಸುವುದೇನೆಂದ್ರೆ, ನಾವು ಈ ಲೋಕದಲ್ಲಿ, ಪ್ರಪಂಚದಲ್ಲಿ, ಜನರ ಮುಂದೆ, ಸಮುದಾಯಗಳಲ್ಲಿ ತೆರೆದ ಪುಸ್ತಕವಾಗಿದ್ದೀವಿ. ಹಲ್ಲೆಲೂಯಾ. ನಾವೇನಾಗಿದ್ದೀವಿ? ತೆರೆದ ಪುಸ್ತಕವಾಗಿದ್ದೀವಿ. ನನ್ನನ್ನ ನಿಮ್ಮನ್ನ ಈ ಸಮುದಾಯ, ಸಮಾಜ, ಜನರು, ಅವರು ವಿದ್ಯಾವಂತರಾಗಿರ್ಬೋದು, ಅವಿದ್ಯಾವಂತರಾಗಿರ್ಬೋದು, ಅವರು ವಯಸ್ಸಾದವರಾಗಿರ್ಬೋದು, ವಯಸ್ಸಲ್ಲದವರಾಗಿರ್ಬೋದು, ತಿಳುವಳಿಕೆ ಇದ್ದವರಾಗಿರ್ಬೋದು, ತಿಳುವಳಿಕೆ ಇಲ್ಲದವರಾಗಿರ್ಬೋದು, ಅವ್ರು ಯಾರೇ ಆಗಿದ್ರೂ ಸಹ ನಾವು ಅವರ ಮುಂದೆ ತೆರೆದ ಪುಸ್ತಕವಾಗಿದ್ದೇವೆ ಅಥವಾ ಅಡ್ವರ್ಟೈಸ್ಮೆಂಟ್ ಆಗಿದ್ದೇವೆ. ಜನರು ನಮ್ಮನ್ನು ಓದ್ತಾರೆ. ನಮ್ಮನ್ನ ಓದ್ಲಿಕ್ಕೆ ಯಾವ ಒಂದು ಪಿ ಎಚ್ ಡಿ ಮಾಡ್ಬೇಕಂತ ಇಲ್ಲ, ಯಾವ ಒಂದು ಪದವಿ ಬೇಕಾಗಿಲ್ಲ, ಯಾವುದೇ ರೀತಿಯಲ್ಲಿ ಆ ಮನೋಶಾಸ್ತ್ರಗಳನ್ನ ನಾವು ಓದಿ ಕಲಿಬೇಕಾಗಿಲ್ಲ. ಇವತ್ತು ಮೂಡನೂ ಸಹ, ಒಂದು ಹಳ್ಳಿಗಳಲ್ಲಿರುವ ಅಜ್ಜಿಯೂ ಸಹ ನಮ್ಮ ನಡೆ ನುಡಿ ನೋಟ ಕ್ರಿಯೆ ಭಾವಗಳನ್ನ ನೋಡಿ ನಮ್ಮ ಗುಣಾತಿಶಯವನ್ನ ಅವರು ಅಳೆಯುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಪ್ರಿಯ ದೇವರ ಮಕ್ಕಳೇ, ನಾನು ಒಳ್ಳೆಯವನ ಕೆಟ್ಟವನ, ನನ್ನ ಸ್ವಭಾವ ಏನು, ನನ್ನ ಗುಣ ಏನು, ನಿಮ್ಮ ಗುಣ ಏನು ಎಂಬುದಾಗಿ ನೀವು ಹೋಗಿ ತೋರಿಸ್ಕೊಳ್ಬೇಕಾಗಿಲ್ಲ. ಆದ್ರೆ ನಿನ್ನನ್ನು ನೋಡುವಾಗಲೇ ಜನ ನಿನ್ನನ್ನು ಓದಿಕೊಳ್ತಾರೆ. ನೀನು ಮರಿಬೇಡ. ಯಾಕಂತಂದ್ರೆ ಇಬ್ರಿಯ ಹನ್ನೆರಡನೇ ಅಧ್ಯಾಯಕ್ಕೆ ನಮ್ಮ ಬೈಬಲನ್ನು ತೆಗೆದುಕೊಳ್ಳುವಾಗ ಪ್ರಿಯ ದೇವರ ಮಕ್ಕಳ ಅಲ್ಲಿ ಹೇಳ್ತದೆ ಏನಂತ ಒಂದಿನ ವಚನ, ಆದ ಕಾರಣ ಎಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ ನಮಗೆ ಅಭ್ಯಂತರ ಮಾಡುವ ಎಲ್ಲಾ ಭಾರವನ್ನು ಹತ್ತಿಕೊಳ್ಳುವ ಪಾಪವನ್ನು ಸಹ ತೆಗೆದಿಟ್ಟು ನಂಬಿಕೆಯನ್ನು ಹುಟ್ಟಿಸುವನು ಪೂರೈಸುವನೂ ಆಗಿರುವ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ. ಅಲ್ಲೆಲೂಯ. ನೋಡಿ, ನೀವು ನೋಡುವಂಥದ್ದು ಎರಡು ಕಣ್ಣಿಂದ ನೋಡ್ಬೋದು, ಆದ್ರೆ ನಿನ್ನನ್ನ ಸಾವಿರಾರು ಕಣ್ಣುಗಳು ಸುತ್ತಮುತ್ತ ನಿನ್ನನ್ನು ನೋಡ್ತಾ ಇದೆ. ನೀನು ಕೂತ್ಕೊಳ್ಳುವುದು, ಏಳುವುದು, ಮಾತನಾಡುವುದು, ಮಾತನಾಡುವ ಶೈಲಿ ಪ್ರತಿಯೊಂದನ್ನ ಆ ಜನ ಗಮನಿಸ್ತಾ ಇದ್ದಾರೆ. ಆದ್ರಿಂದ ಇಷ್ಟು ಮಂದಿ ಮೇಘದೋಪಾದಿಯಲ್ಲಿ ಜನರು ನಮ್ಮ ಸುತ್ತಲೂ ಇದ್ದಾರೆ. ನಾ ಯಾವಾಗ ಹೊರಗಡೆ ಬರ್ತೀನಿ, ಎಲ್ಲಿಗೆ ಹೋಗ್ತೀನಿ, ಯಾರ ಜೊತೆ ಮಾತಾಡ್ತೀನಿ, ಹೇಗಿದ್ದೀನಿ, ಯಾವ ತರ ಇದೆ, ಎಲ್ಲರೂ ನಮ್ಮನ್ನು ನೋಡ್ತಾ ಇದ್ದಾರೆ. ಅವರು ನಮ್ಮನ್ನು ಓದಿಕೊಳ್ತಾರೆ, ನಮ್ಮ ಸ್ವಭಾವಗಳನ್ನ. ಆದುದರಿಂದ ಪ್ರಿಯ ದೇವ್ರ ಮಕ್ಕಳೇ, ಅಭ್ಯಂತರ ಮಾಡುವ ಎಲ್ಲ ಭಾರಗಳನ್ನ, ಹತ್ತುಗಳು ಪಾಪಗಳನ್ನು ತೆಗೆದಿಟ್ಟು ದೇವರ ವಾಕ್ಯದ ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ನಾವು ಯೇಸು ಮೇಲೆ ದೃಷ್ಟಿಟ್ಟು ಓಡಬೇಕೆಂಬುದಾಗಿ ಇಲ್ಲಿ ದೇವರು ವಾಕ್ಯ ಹೇಳ್ತದೆ. ಅದೇ ರೀತಿಯಾಗಿ ನಾವು ನೋಡುವಾಗ ಪ್ರಿಯ ದೇವರ ಮಕ್ಕಳೇ, ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಒಂಬತ್ತನೇ ವಚನ ಹೀಗೆ ಹೇಳ್ತದೆ. ಏನೆಂಬುದಾಗಿ ನಾವು ನೋಡುವಾಗ, ನಾವು ದೇವದೂತರಿಗೂ ಮನುಷ್ಯರಿಗೂ ಅಂತೂ ಜಗತ್ತಿಗೆಲ್ಲ ನೋಟವಾಗಿದ್ದೇವೆ ಎಂಬುದಾಗಿ. ದೇವದೂತರಿಗೂ ಜನರಿಗೂ ಜಗತ್ತಿಗೆಲ್ಲ ನಾವು ನೋಟವಾಗಿದ್ದೇವೆ, ನಮ್ಮನ್ನು ನೋಡ್ತಾರೆ ಎಂಬುದಾಗಿ ಇಲ್ಲಿ ಬೈಬಲಲ್ಲಿ ವಾಕ್ಯ ಹೇಳ್ತದೆ. ನೀನ್ ಯಾವತ್ತೂ ಮರಿಬಾರ್ದು. ಏ ನನ್ನ ಯಾರು ನೋಡಲ್ಲ, ನನ್ನ ಯಾರು ನನ್ನ ಗಮನಿಸಲ್ಲ, ನನ್ನ ಯಾರು ಕಂಡುಹಿಡಿಯಲ್ಲ ಎಂಬುದಾಗಿ ಹೇಳ್ಬೋದ. ನಿನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನನ್ನನ್ನು ನೋಡುವಂತ, ನಿಮ್ಮನ್ನ ನೋಡುವಂತ ಸಮುದಾಯ ಇದೆ, ಜನ ಇದೆ, ವ್ಯಕ್ತಿಗಳಿದೆ, ಸಭೆ ಇದೆ, ವಿಶ್ವಾಸಿಗಳಿದ್ದಾರೆ, ಅನ್ಯ ಜನಗಳಿದ್ದಾರೆ. ಆ ನಿನಗೆ ಆಗ್ಲಿಲ್ದವರಿದ್ದಾರೆ, ಆಗವರಿದ್ದಾರೆ, ವೈರಿಗಳಿದ್ದಾರೆ, ಮಿತ್ರರು ಇದ್ದಾರೆ. ಪ್ರಿಯ ದೇವರ ಮಕ್ಕಳೇ, ನೀವು ಯಾವತ್ತೂ ಸಹ ಮರಿಬೇಡ್ರಿ. ಆದುದರಿಂದ ಪ್ರಿಯ ದೇವ ಜನರೇ, ನಮ್ಮನ್ನು ನೋಡುವಂತ ಜನಗಳಿದ್ದಾರೆ ಅಂತ ನಾವು ಯಾವತ್ತೂ ಮರಿಬಾರ್ದು. ಯಾಕಂತ ಹೇಳಿದ್ರೆ ನೋಡಿ, ಅಪೊಸ್ತಲಕೃತ್ಯ ಹನ್ನೊಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನಕ್ಕೆ ನಾವು ಹೋಗುವಾಗ ಅಲ್ಲಿ ದೇವ ಜನರ ಅವರ ಸೇವೆ, ಅವರ ನಂಬಿಕೆ, ಅವರ ವಿಶ್ವಾಸನ ನೋಡಿ ಈ ಸಮುದಾಯ, ಸಮಾಜ ಕ್ರೈಸ್ತರು ಎಂಬ ಒಂದು ಬಿರುದನ್ನ ಕೊಟ್ರು. ಅವರೇ ನಾವು ಕ್ರೈಸ್ತರು ಅಂತ ಹೇಳ್ಕೊಂಡು ತಿರುಗಾಡ್ಲಿಲ್ಲ. ಆದ್ರೆ ಜನ ಅವರ ಒಂದು ನಡೆ, ನುಡಿ, ನೋಟ, ಮಾತು, ಕ್ರಿಯೆಗಳನ್ನು ನೋಡಿ ಕ್ರೈಸ್ತರೆಂಬುದಾಗಿ ಕೊಟ್ರು. ಪ್ರಿಯ ದೇವರ ಮಕ್ಕಳು, ಇವತ್ತು ಉದಾಹರಣೆಯಾಗಿ ನಾವು ಬೈಬಲಲ್ಲಿ ಉದಾಹರಣೆಯಾಗಿ ನಾವು ಎಲೀಷನ ಕುರಿತಾಗಿ ನಾವು ನೋಡ್ಬೇಕಾಗಿದೆ. ಎಲೀಷನ ಕುರಿತಾಗಿ ನಾವು ನೋಡ್ಬೇಕಾಗಿದೆ. ಪ್ರಿಯ ದೇವಜನರೇ, ಎಲೀಷನು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಎರಡು ಅರಸು ನಾಲ್ಕು ಒಂಬತ್ತನೇ ವಚನವನ್ನ ನಾವು ಗಮನಿಸುವಾಗ ಅಲ್ಲಿ ಹೇಳ್ತಾನೆ, ಆ ಸ್ತ್ರೀಯು ತನ್ನ ಗಂಡನಿಗೆ ಯಾವಾಗಲೂ ಈ ದಾರಿಯಲ್ಲಿ ಹೋಗುತ್ತಾ ಬರುತ್ತಾ ಇರುವ ಈ ಮನುಷ್ಯನು ಪರಿಶುದ್ಧನು, ದೇವರ ಮನುಷ್ಯನು ಆಗಿರ್ತಾನೆಂದು ನನಗೆ ಗೊತ್ತಾಯಿತು ಎಂಬುದಾಗಿ. ಯಾರು ಈ ಸ್ತ್ರೀ ಅಂತ ನೋಡುವಾಗ ಎಂಟನೇ ವಚನವನ್ನು ನಾವು ಓದುವಾಗ ಅಲ್ಲಿ, ಒಂದು ಸಾರಿ ಎಲೀಷನು ಸುನೇಮಿಗೆ ಹೋದನು, ಅಲ್ಲಿ ಒಬ್ಬ ಕುಲೀನ ಸ್ತ್ರೀಯು ಅವನನ್ನು ತನ್ನ ಮನೆಯಲ್ಲಿ ಊಟ ಮಾಡಬೇಕೆಂದು ಒತ್ತಾಯಪಡಿಸಿದಳು. ಅಂದಿನಿಂದ ಅವನು ಆ ಮಾರ್ಗದಿಂದ ಹೋಗುವಾಗೆಲ್ಲ ಆ ಮನೆಯಲ್ಲೇ ಊಟ ಮಾಡ್ತಿದ್ದನು. ನೋಡಿ, ಇವ್ರು ಯಾರಂತ ಹೇಳಿದ್ರೆ, ಸುನೇಮಿಗೆ ಹೋದನು ಒಂದು ದಿನ ಎಲೀಷನು. ಅಲ್ಲಿ ಕುಲೀನ ಸ್ತ್ರೀ ಅವನನ್ನು ನೋಡಿ ಮನೆ ಒಳಗೆ ಕರೆದು ಊಟಕ್ಕೆ ಕೊಡುವಂಥದ್ದನ್ನ ನೋಡ್ತಾ ಇದ್ದೀವಿ. ಪ್ರಿಯ ದೇವಜನರೇ, ಯಾವತ್ತು ಎಲೀಷನು ಹೋಗಿ ಆ ಸ್ತ್ರೀ ಹತ್ರ ನಾನು ದೇವ್ರ ಸೇವಕನು, ನಾನು ಪ್ರಾರ್ಥನೆ ಮಾಡ್ತೀನಿ, ನಾನು ದೇವರಿಂದ ನೇಮಿಸಲ್ಪಟ್ಟಿದ್ದೀನಿ, ದೇವ ಮನುಷ್ಯನು, ನಾನು ಪರಿಶುದ್ಧನು ಎಂಬುದಾಗಿ ಅವಳು ಅವನು ಹೇಳ್ಕೊಳ್ಳಿಲ್ಲ. ಆದ್ರೆ ಅವಳು ನೋಡ್ತಾ ಇದ್ಲು. ಆ ನೋಡುವಾಗ ಗೊತ್ತಾಗ್ತದೆ, ಇವನು ಪರಿಶುದ್ಧನು, ದೇವರ ಮನುಷ್ಯನು ಎಂಬುದಾಗಿ ತನ್ನ ಗಂಡನಿಗೆ ಸಾಕ್ಷಿ ಹೇಳ್ತಾ ಇದ್ದಾಳೆ. ಯಾಕಂದ್ರೆ ಜನ ನೋಡ್ತಾ ಇದ್ದಾರೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ಈ ವಾಕ್ಯವನ್ನ ವೀಕ್ಷಿಸುವಂತ ಆತ್ಮೀಯರೇ, ನೀವು ಪ್ರಜ್ಞಾಹೀನರಾಗ್ಬೇಡ್ರಿ. ನನ್ನ ಯಾರು ನೋಡಲ್ಲ ಎಂಬುದಾಗಿ ಹೇಳ್ಬೇಡಿ. ನೀವು ಲೋಕದ ಮುಂದೆ, ಜನರ ಮುಂದೆ ನಾನು ನೀವು ತೆರೆದ ಪುಸ್ತಕವಾಗಿದ್ದೇವೆ, ಮ್ಯಾಗಝಿನ್ ಆಗಿದ್ದೇವೆ, ಅಡ್ವರ್ಟೈಸ್ಮೆಂಟ್ ಆಗಿದ್ದೇವೆ. ಜನ ನಮ್ಮನ್ನು ನೋಡ್ತಾ ಇದ್ದಾರೆ. ಅವ್ರ ಮುಂದೆ ನಾವು ಯಾವಾಗಲೂ ಸಹ ನೀತಿವಂತರಾಗಿ, ಯಥಾರ್ಥವಂತರಾಗಿ, ನಂಬಿಗಸ್ತರಾಗಿ, ದೇವರಿಗೆ ಮೆಚ್ಚುಗೆ ಮಕ್ಕಳಾಗಿ, ಜನರು ನಮ್ಮನ್ನು ಇಷ್ಟಪಡುವ ಹಾಗೆ ನಾವು ನಡಿಬೇಕು. ದೇವರ ನಾಮ ನಮ್ಮ ಮುಖಾಂತರ ಮಹಿಮೆ ಹೊಂದಬೇಕು. ಆ ರೀತಿ ನಾವು ಜೀವಿಸಬೇಕು. ಯಾಕಂದ್ರೆ ಈ ಜಗತ್ತಿಗೆಲ್ಲ ನಾವು ನೋಟವಾಗಿದ್ದೇವೆ. ಆದ್ದರಿಂದ ನಮ್ಮನ್ನೇ ನಾವು ಸರಿಪಡಿಸ್ಕೊಳ್ಳೋಣ. ನಮ್ಮೊಳಗೆ ಏನಾದರೂ ನ್ಯೂನ್ಯತೆಗಳು ಇರುವುದಾದ್ರೆ ನಾವ್ಯಾರೂ ಸಹ ಪರಿಶುದ್ಧರಾಗ್ಲಿಕ್ಕೆ ಸಾಧ್ಯವಿಲ್ಲ. ಅಂದ್ರೆ ಪರಿಪೂರ್ಣ ಆಗ್ಲಿಕ್ಕೆ ಸಾಧ್ಯವಿಲ್ಲ. ನಾವು ಪರಿಪೂರ್ಣ ಆಗ್ಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಆದ್ದರಿಂದ ಇವತ್ತು ನಮ್ಮನ್ನು ನಾವು ಒಪ್ಪಿಸಿಕೊಡೋಣ. ದೇವರೇ, ಜನರ ಮುಂದೆ ನಾನು ನೀತಿವಂತನಾಗಿ ಯಥಾರ್ಥವಂತನಾಗಿ ನಿನ್ನ ನಾಮ ಮಹಿಮೆಪಡಿಸುವ ಹಾಗೆ ಜನರ ಮುಂದೆ ನಾನು ಯಥಾರ್ಥವಾಗಿ ನಾನು ಕಾಣಬೇಕು. ನನ್ನ ನಡೆ, ನುಡಿ, ನೋಟ, ಕ್ರಿಯೆ ಎಲ್ಲವೂ ಜನಗಳಿಗೆ ಅದು ಮೆಚ್ಚುಗೆ ಆಗಬೇಕು. ದೇವರೇ, ಅದ್ರ ಮುಖಾಂತರ ನಿನ್ನ ಮಹಿಮೆ ಹೊಂದಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡೋಣ, ಪ್ರಾರ್ಥನೆ ಮಾಡೋಣ. ಪರಿಶುದ್ಧನೇ, ಈ ಒಂದು ವಾಕ್ಯವನ್ನು ಕೇಳಿದಂತ ಎಲ್ಲ ದೇವ ಜನರಿಗೋಸ್ಕರ ಪ್ರಾರ್ಥನೆ, ವೀಕ್ಷಿಸುವಂತ ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಹೌದು, ಯಾರು ಸಹ ಕರ್ತನಾದ ಸ್ವಾಮಿ ನನ್ನನ್ನು ಯಾರು ನೋಡಲ್ಲ ಎಂಬುದಾಗಿ ಅಂದುಕೊಳ್ಳದೆ, ನನ್ನನ್ನು ನೋಡೋದಕ್ಕೆ ಜನಗಳು ಇದ್ದಾರೆ, ಅವ್ರ ಮುಂದೆ ನಾನು ಯೋಗ್ಯನಾಗಿ ಯೋಗ್ಯಳಾಗಿ ನಡಿಬೇಕೆಂಬುದಾಗಿ ತನ್ನನ್ನು ತಾನು ಸರಿಪಡಿಸಿಕೊಳ್ಳಲು ಸಹಾಯ ಮಾಡು. ಇದುವರೆಗೂ ನಾವು ಆ ರೀತಿ ಆಗಿದ್ರೆ ಇವತ್ತಿನಿಂದ ಬದಲಾಗುವಂತೆ ಸಹಾಯ ಮಾಡು. ನೀನು ಕೃಪೆಯವರೊಂದಿಗೆ ಯೇಸು ಕ್ರಿಸ್ತನ ನಾಮದಲ್ಲಿ ತಂದೆ, ಆಮೆನ್. God bless you.